ಅಯ್ಯೋ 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 ದೇವ್ರೆ, ಏನಪ್ಪಾ ಇದು? ಇಷ್ಟೊಂದು ಮಟ್ಟಿಗೆ ಮಳೆ ತುಂಬಾ ಬರ್ತಾ ಇದೆಯಲ್ಲ. ಅಯ್ಯೋ, ನಾನೆಂತವಳಪ್ಪ, ನನಗ್ ಬುದ್ಧಿ ಇಲ್ವಾ? ಮಳೆ ಬರ್ತಿದೆ, ಹೋಗಿ ಮೊದ್ಲು ಒಣಗಿರೋ ಸೌದೆನಾದ್ರೂ ಎತ್ಕೊಂಡ್ ಬರ್ಬೇಕಿತ್ತಲ್ಲ. ನಾನೆಂತವಳು, ಮೋಡ ಮುಚ್ಕೊಂಡಿದೆ, ಹೋಗಿ ಬೇಗ ಬೇಗ ಹೋಗಿ ನನ್ ಸೌದೆನಾದ್ರೂ ಎತ್ಕೊಂಡ್ ಬರ್ಬೋದಿತ್ತಲ್ವಾ? ನನ್ ಬುದ್ಧಿಗಿಷ್ಟು. ಪ್ರವೀಣ, ಹೋಯ್ ಪ್ರವೀಣ, ಪದ್ದಿ, ಏ ಪದ್ದಿ! ಅಯ್ಯಪ್ಪ, ಎಲ್ಲ ನಿಂದೋಗ್ತಿದೆ ಏನೋ ಗೊತ್ತಿಲ್ಲ. ಈ ಮಳೆಲಿ ಕಾಲಿಡೋದಕ್ಕೂ ಆಗಲ್ಲ ನನ್ನ ಕತೆ. ಅಜ್ಜ, ಚಳಿ ಹಿಡಿಸ್ತಾ ಇದೆ. ಮನೇಲಿ ಬೆಚ್ಚಿಗೆ ಅಂತ ಇದ್ದೆ, ಇನ್ನೇನಿಲ್ಲ, ಬೆಚ್ಚಿಗಿರಕ್ಕಾಗಲ್ಲ. ಸೌದೆ ಎಲ್ಲ ನೆಂದೋದ್ರೆ ಮತ್ತೆ ಬೆಚ್ಚಿಗೆ ಎಲ್ಲಿರಕ್ಕಾಗತ್ತೆ? ಇನ್ನ ಊಟ, ತಿಂಡಿ, ಕಾಪಿಗೆಲ್ಲ ಎಲ್ಲಿಗೆ ಹೋಗೋದು? ಇವೇ ಸೌದೆ ಚೆನ್ನಾಗಿ ಒಣಗಿತ್ತಪ್ಪ. ಇದೇನಪ್ಪ ಇದು, ಏಕಾಏಕಿ ಮಳೆ ಬಸಕ್ಕಂತ ಬಂದ್ಬಿಡ್ತಲ್ಲ. ಓಯ್ ಪ್ರವೀಣ, ಓಯ್ ಪ್ರವೀಣ, ನೋಡು ಅಲ್ಲಿ ಪುಟ್ಟವ್ವ ನಿನ್ನನ್ನ ಕರೀತಾ ಇದ್ದಾಳೆ, ಹೋಗು, ಅದೇನಂತ ಕೇಳ್ಬಾರ್ದಾ? ನನ್ ಬಟ್ಟೆ ಎತ್ತಿಡ್ತಿದ್ದೀನಿ ಮಾರಾಯ. ಇವ್ರಿಬ್ರಿಗೂ ಕೇಳಿಸ್ತೋ ಇಲ್ವೋ? ಪಾಪ, ಏನಾದ್ರೂ ಮಾಡ್ಕೊಳ್ಳಿ, ಆಮೇಲೆ ಕೂಗಿದ್ ಕೇಳಿಸಿದ್ರೆ ಬರ್ತಾರೆ. ನಾನ್ ಮೊದ್ಲು ಹೋಗಿ ಎತ್ಕೊಂಡ್ ಬರ್ತೀನಿ ರಪ್ಪ. ಅಪ್ಪಪ್ಪ, ಎಂತ ಭಾರಿ ಮಳೆ ಅಪ್ಪ ಇವತ್ತಂತೂ. ಏನಿದು ಅಲ್ಲ, ಪಕ್ಷದಿಂದ ಮುಂದೆ ಹುಯ್ಯುತ್ತೆ ಅಂತ ಗೊತ್ತಿತ್ತು, ಆದ್ರೆ ಪಕ್ಷದಿಂದನೇ ಬಿದ್ದಿಲ್ಲ. ಈ ಪಾಟಿ ಮಳೆ ಹುಯ್ತೇ ಬಿದ್ದೈತಲ್ಲ. ಅಯ್ಯಯ್ಯೋ, ಕಾಣೆ ಕಣಪ್ಪ ಕಾಣೆ. ಅಯ್ಯೋ, ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಆಗೋದಿಲ್ಲ ನೋಡು. ಮೊದ್ಲು ಒಂದೆರಡು ಕಟ್ಗೆನಾದ್ರೂ ಎತ್ಕೊಂಡು ಮನೆ ಒಳಗಡೆ ಹಾಕ್ಬಿಡ್ಬೇಕಪ್ಪ ಬೇಗ ಬೇಗ. ಅದೇನೇ ಆಗಿರ್ಲಿಪ್ಪ. ಅಯ್ಯೋ ದೇವ್ರೆ, ನಮ್ಮನೇಲೂ ಮಕ್ಕಳು ಮೊಮ್ಮಕ್ಕಳು ಅಂತ ಇದ್ದಿದ್ರೆ ಅವರೇ ಹೋಗಿ ಓಡೋಗಿ ಎತ್ಕೊಂಡ್ ಬಂದ್ಬಿಡ್ತಿದ್ರು. ನನಗಿತ್ರ ಓಡ್ಕೊಂಬಂದು ಎತ್ಕೊಳ್ಳೋ ಅವಶ್ಯಕತೆ ಇರ್ಲಿಲ್ಲ ಅನ್ಸತ್ತೆ. ಅಯ್ಯೋ, ಇಲ್ಲೆಲ್ಲ ನಿಂದೋಗ್ಬಿಟ್ಟಿದೆ. ಕೆಳಗಡೆ ಇರೋ ಸೌದೆನೆ ಎತ್ಕೊಂಡು ಹೋಗ್ಬಿಡ್ಬೇಕಷ್ಟೇ. ಅಜ್ಜವ, ಅಜ್ಜವ, ಎಲ್ಲಿದ್ಯಾ? ಎಲ್ಲಿ ಕಾಣಕ್ಕೆ ಇಲ್ಲ. ಅಜ್ಜವ ಏನು ಕಾಣಿಸ್ತಾನೆ ಇಲ್ಲ. ಅವ ಕೂಗಿದ್ದು ಕೇಳಿಸ್ತು ನನ್ಗುವೆ, ಅವನ್ಗೂ ಕೇಳಿಸ್ತು. ಅದಕ್ಕೆ ಅಲ್ವಾ ನಾನು ಬಂದಿದ್ದು. ಎತ್ತಾಗೋಯ್ತು, ಅಟ್ಟಿಗೆ ಕಾಣಿಸ್ತಾನೆ ಇಲ್ಲ. ಯಪ್ಪ, ನಮ್ಮಂತವ್ರಿಗೆ ಬಹಳ ಕಷ್ಟ ನೋಡಿ. ಈ ಗ್ಯಾಸು ಪಾಸು ಎಲ್ಲ ಮಾಡ್ಕೋಬೋದು ನಿಜ, ಅದೊಂಥರ ನಮ್ಗೆ ಭಯ ಇದ್ದಂಗೆ. ನಮ್ ಕಟ್ಗೆನೆ ವಾಸಿ ಅನ್ಸುತ್ತೆ. ನಮ್ಗೇನು ಭಯನೂ ಆಗಲ್ಲ, ಏನೂ ಇಲ್ಲ. ಬೆಂಕಿ ಹಚ್ಚಿದ್ರೆ ಸಾಕು, ಉರಿಯೋವರೆಗೂ ಉರಿತಾನೇ ಇರುತ್ತೆ. ಆಮೇಲೆ ಇನ್ನೊಂದ್ ಸ್ವಲ್ಪ ಯಾವ್ದಾದ್ರೂ ಒಂದು ಕಡ್ಡಿ ತುಂಡು ಹಾಕಿದ್ರೆ ಆ ರಾತ್ರಿವರೆಗೂ ಕೆಂಡ ಇದ್ದಂಗೆ ಇರ್ತೈತೆ ನಮ್ಮನೇಲಂತೂ. ಅಜ್ಜವಾ, ಪುಟ್ಟಜ್ಜ, ಎಲ್ಲಿದ್ಯಾ? ಓ, ಪ್ರವೀಣ ಬಂದ ಅಂತ ಕಾಣಿಸುತ್ತೆ. ಪ್ರವೀಣ, ನಾನು ಇಲ್ಲೇ ಹಿತ್ಲಲ್ಲಿದ್ದೀನಿ ಬಾರಪ್ಪ. ಮೂರ್ ಕಟ್ಟಿಗೆ ಎತ್ಕೊಂಡೋಗಿ ಒಳಗಡೆ ಹಾಕುವಂತೆ. ಅದೇ ಅನ್ಕೊಂಡೆ ನೋಡು, ಅವ್ವ ಯಾವಾಗ ಬುಡು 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 ಅಂತ ಓಡೋಯ್ತು ಬಟ್ಟೆ ಎತ್ಕೊಂಡ್ ಬರ್ಬೇಕಾದ್ರೆ, ನೀನು ಅದಕ್ಕೆ ಏನಾದ್ರೂ ಎತ್ಕೊಂಡ್ ಬರ್ಬೇಕು ಅಂತ ಕರ್ದಿರ್ತೀಯ. ಬಂದೇ ಇರು.
ಅಯ್ಯೋ ನಿನ್ನ, ಎಂತದ್ ಹುಡುಗ ನಿಂದು, ತಲೆಯಲ್ಲಿ ಬುದ್ಧಿ ಇಲ್ಲ ನಿಂಗೆ. ಮಳೆಯಲ್ಲಿ ಹಾಗೆ ಬಂದಿದೆಯಲ್ಲ ಕರ್ದಿದ್ದ ತಕ್ಷಣ. ಹಾ, ಛತ್ರಿ ಗಿತ್ರಿ ಹಿಡ್ಕೊಂಡ್ ಬರಕ್ಕಾಗಲ್ಲ ನಮಗ? ಇಲ್ಲ ತಲೆ ಮೇಲೆ ಏನಾದ್ರೂ ಟವಲ್ ಹಾಕೊಂಡ್ ಬರಕಿಲ್ವಾ? ಇಲ್ಲ ಅಪ್ಪಂದು ಲುಂಗಿ ತುಂಡು ಏನಾದ್ರೂ ಹಾಕೊಂಡ್ ಬರಕ್ಕಾಗಲ್ವೇನೋ ಹುಡುಗ? ಅಯ್ಯೋ ಅಜ್ಜವ್ವ, ನೀನ್ ಹೀಗೆ ಮಾತಾಡ್ತಾ ನಿಂತ್ಕೊಂಡ್ರೆ ನಾನು ಪೂರ ನಿಂದೋಗ್ತೀನಿ ಆಟೆಯ ಬೈತಾ. ಹಾ, ನಾನು ಬೇಗ ಬರ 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 ಅಂತ ಎತ್ಕೊಂಡು ಹೋಗ್ತೀನಿ, ನನ್ ತಲೆ ಮೇಲೆ ಹಿಡು. ಅಯ್ಯ ಮಗ, ಒಂದ್ಸಲ ನೀ ತಗೊಂಡ್ ಹೋಗು, ಇನ್ನೊಂದ್ಸಲ ನಾನ್ ತಗೊಂಡ್ ಬತ್ತೆ. ಸುಮ್ನೆ ನಮ್ಗೆ ಅಷ್ಟೊಂದೆಲ್ಲ ಬೇಡ, ಇನ್ನೊಂದೆರಡು ಬಿಸಿಲು ಬರುತ್ತೆ, ಅವಾಗ ಒಣಗಿಸ್ಕೊಂಡ್ರಾಯ್ತು. ಇವಾಗ ತಕ್ಷಣಕ್ಕೆ 2 ದಿನಕ್ಕೆ ಆಗುವಷ್ಟು ಎತ್ಕೊಂಡು ಹೋದ್ರೆ ಸಾಕು. ಬಾ ಬೇಗ ಬಾ, ಮತ್ತೆ ಮಳೆಲೆಲ್ಲ ನೆಂದೆ ಹೋಗ್ಬೇಡ. ಹಾ, ಇದು ನಿನ್ ತಲೆ ಮೇಲೆ ಇಡ್ತೀನಿ, ಬೇಗ ತಗೊಂಡೋಗಿ ಹಾಕ್ಬಿಡು, ನಾನು ಒಂದ್ ಎತ್ಕೊಂಡು ಓಡ್ ಬರ್ತೀನಿ. ಹಾ ಸರಿ ಸರಿ, ಹಾಕು ಹಾಕು, ಮಳೆ ಜಾಸ್ತಿ ಆಯ್ತೈತೆ. ಸರಿ ಸರಿ, ಬಿಗಿಯಾಗಿ ಹಿಡ್ಕೊ ಆತಾ. ಸರಿ, ನೀ ಹೊಂಡು ಬೇಗ. ಸರಿ, ನೀನ್ ಎತ್ಕೊಂಡ್ ಬಿರ್ನೆ ಬಾ. ಸರಿ, ಅಲ್ಲಿಲ್ಲದ ಬಿತ್ಕಿದ್ಯಾ? ಹಾ, ಭಾರ ಜಾಸ್ತಿ ಆಯ್ತಂದ್ರೆ ಬೇಕಾದ್ರೆ ಎತ್ಬಿಟ್ಟು ಹೋಗ್ಬಿಡು. ಮೊದ್ಲು ಮಳೆಯಿಂದ ನೆನಿಬೇಡ, ಹೋಗು ಬೇಗ ಹೋಗು. ಸರಿ ಅಜ್ಜವ, ನೀನು ನಿಧಾನ ಮೆಲ್ಲ ಬಾ ಆಯ್ತಾ? ಆಮೇಲೆ ಎಲ್ಲಾದ್ರೂ ಉಂಟ್ಕಿಂತ ಹೋಗ್ತೀಯ, ಮಳೆ ಬೇರೆ ಜಾರತ್ತೆ ಮೇಲೆ ಕಾಲು. ಅಯ್ಯೋ ಸರಿ ಕೂಸೆ, ನೀನ್ ಮೊದ್ಲು ಹೋಗು. ಅಪ್ಪ ಬಂದಿದ್ದ ಆಯ್ತು, ಅವನು ಕೊಟ್ಟಿದ್ದು ಇನ್ನೊಂದು ಕಟ್ಟಿಗೆ ನಾನು ಎತ್ಕೊಂಡು ಬೇಗ ಹೋಗ್ಬೇಕಪ್ಪ. ಅಯ್ಯೋ ಮಳೆಯಲ್ಲೇ ನೆನೀತಾ ಇದೆಯಲ್ಲ, ಬಾ ನೀನಿತ್ತಾಗೆ. ನನ್ನನ್ನು ಕರೆದಿದ್ರೆ ಆಯ್ತಿರ್ಲಿಲ್ವಾ? ಆ ಮೊದ್ಲೇ ಎತ್ಕೋಬೇಕಿತ್ತಲ್ಲ. ಬಾ ಬಾ ಬಾ, ಈಗೇನು ಮಾತಾಡೋದು ಬೇಡ, ಮನೆ ಒಳಗಡೆ ಹೋಗಿ ಮಾತಾಡೋಣ. ಬಾ ನೀನೀತ, ನಾನು ಎತ್ಕೊಡ್ತೀನಿ. ಅಯ್ಯ ಪದ್ದಿ, ನೀನ್ ನಡಿಯವ. ಆ ಆಲೆ ಮಗ ಎತ್ಕೊಂಡು ಹೋಗೈತೆ, ಮೊದ್ಲು ಅವನು ನೋಡೋಗ್ ಎಲ್ಲ ಎತ್ತಾತ ಅಂತ. ನಾನು ನಿಧಾನಕ್ಕೆ ಎತ್ಕೊಬತ್ತೀನಿ. ಅಯ್ಯೋ ಜಾಗ ಬಿಡು, ನಾನು ಎತ್ಕೊಂಬತ್ತೀನಿ, ನೀನ್ ನಡಿ ಮುಂದಕ್ಕೆ. ಅಯ್ಯೋ ಬೇಡ ಪದ್ದಿ, ನಾನು ಎತ್ಕೊಂತೀನಿ ಅಂತ ಹೇಳಿದ್ನಲ್ಲ, ಹೋಗು ಮೊದ್ಲು ಹುಡುಗ ನೋಡೋಗು. ಸುಮ್ನೆ ಇದ್ರೆ ಸರಿ, ಇವಾಗ ಸುಮ್ನೆ ನಡಿ ನಡಿ, ಬಿರ್ಬಿರ್ನೆ ಎತ್ಕೊಂಡ್ ಬರ್ತೀನಿ. ಹಾ, ನೀನ್ ತಲೆ ಎತ್ತದ ಮೇಲೆ ಹಿಡ್ಕೊಂಡ್ ಬರೋಷ್ಟೆಲ್ಲ ಆಗತ್ತೆ. ಸರಿ ಆಯ್ತು ಬಾ, ನಾನ್ ಹೇಳ್ದಂಗೆ ಎಲ್ಲಿ ಕೇಳ್ತೀಯ ನೀನು ಯಾವತ್ತಾದ್ರೂ. ನಡಿ ಬೇಗ. ಹಾ, ನನ್ನ ಕೈಯಲ್ಲಿ ಹಿಡ್ಕೊಂಡು ಓಡ್ ಬರ್ತೀನಿ, ನಡಿ ನಡಿ ಬೇಗ ಬಾ ಪದ್ದಿ. ಹಾ, ಜಾಸ್ತಿ ಮಳೆ ನಿಂತ್ಕೊಂಬೇಡ. ಅಪ್ಪಪ್ಪ, ಇದೆಂತ ಮಾರಾಯ, ಜಾಸ್ತಿ ಮಳೆ ಬರ್ತಿದೆ ಇವತ್ತಂತೂ. ಪುರ್ಸೊತ್ತೆ ಇಲ್ದಂಗೆ ಹುಯ್ತಾ ಬಿದ್ದಿದೆ ಇಲ್ಲಪ್ಪ. ಅಯ್ಯೋ ದೇವ್ರೆ, ಇರ್ಲಿ ಇರ್ಲಿ. ಇನ್ನೇನು ಮಳೆಗಾಲನ ಹೊಂಟೋಯ್ತು ಅನ್ನಂಗಾಗಿತ್ತು ನಮ್ಮ ಜೀವನ. ಸದ್ಯ ಬಂತಲ್ಲ ಇವಾಗ್ಲಾದ್ರೂ. ಆದ್ರೂ ನಮ್ಮ ಸೌದೆ, ಅಯ್ಯೋ ಸೌದೆ ಏನಿಲ್ಲ ಬಿಡು, ಒಂದೆರಡು ದಿನ ಹುಣಗುತ್ತೆ. ಅದೇ ಮಳೆ ಇರ್ಬೇಕಪ್ಪ, ಮಳೆ ಇದ್ರೆ ಪಾಪ ಪ್ರಾಣಿ ಗಿಡ ಪಕ್ಷಿಗೆಲ್ಲ ನೀಟಾಗಿ, ಅಲ್ಲ ನಮಗೂ ಸಹ ಸಹಾಯ ಆಗುತ್ತೆ. ಇಲ್ಲಾಂದ್ರೆ ಏನಾರ ಆದ್ದ. ಅಯ್ಯಪ್ಪ, ನಿನ್ನೆ 2-3 ದಿನ ಏ ಆ ಪಾಟಿ ಬಿಸಿಲು, ಯಾ ಪಾಟಿ ಬಿಸಿಲು, ಎಲ್ಲಪ್ಪ ಇಷ್ಟೊಂದು ಸೆಕೆ ಸೆಕೆ ಆಗ್ತೈತಲ್ಲ ಏನ್ ತಿಕ್ಕೆ ಅನ್ಕೊಂಡಿದ್ದೆ. ಇಷ್ಟೊಂದು ಜೋರು ಮಳೆ ಬರುತ್ತೆ ಅಂತ ಕನ್ಸಲ್ಲ ಅನ್ಕೊಂಡಿರ್ಲಿಲ್ಲ. ಅಬ್ಬಬ್ಬಾ, ಎಷ್ಟು ಚೆನ್ನಾಗಿ ಬರ್ತಿದೆ ಮಳೆ. ಈ ಮಳೆ ಏನಾದ್ರೂ ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಬಂದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಮಳೆ ನೆನ್ಕೊಂಡು ನೀರಲ್ಲಿ ಆಟಾಡ್ಕೊಂಡು ಅಲ್ಲಿ ಇಲ್ಲಿ ಅಂತ ತುಳ್ಕೊಂಡು ಪಳ್ಕೊಂಡು ಮತ್ತೆ ವಾಪಸ್ ಮನೆಗೆ ಬಂದ್ರೇನೆ ಚೆನ್ನಾಗಿರ್ತೈತೆ. ಶಾಲೆಗೆ ಹೋಗಿಲ್ಲ ಅಂದ್ರೆ ಚೆನ್ನಾಗಿರ್ತೈತೆ. ಆಹಾ, ಎಷ್ಟು ಚೆನ್ನಾಗಿರತ್ತೆ ನೆನ್ಸ್ಕೊಂಡ್ರೆ ಅಲ್ವಾ? ಈ ಮಳೆ ಮಾತ್ರ ನಾವು ಸ್ಕೂಲ್ಗೆ ಹೋದಾಗ ಬರಲ್ಲ. ಇವಾಗ ಮನೇಲಿದ್ದಾಗ ನಾವು ಕ್ರಿಕೆಟ್ ಆಡಕ್ಕಾಗಲ್ಲ, ಏನು ಆಡಕ್ಕಾಗಲ್ಲ. ಮಳೆ ಬರ್ತಿದೆ ಅಂದ್ರೆ ಎಲ್ರು ಬೈತಾರೆ, ಏನ್ರೋ ನಿಮ್ಮ ಮಳೆ ಬರ್ತಿರೋದ್ ಕಣ್ ಕಾಣಿಸಲ್ವೇನು, ಹೋಗ್ರು, ಇಲ್ಲ ಅಂದ್ರೆ ನಾನೇ ಬ್ಯಾಟ್ ಹ್ಯಾಂಡಲ್ಲಿ ಬಾರಿಸ್ತೀನಿ ಅಂತ ದೊಡ್ಡವರೆಲ್ಲ ಬೈತಾರೆ. ಇಂಥ ಟೈಮಲ್ಲಿ ಆ ಬಾ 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 ಬಾ, ಈ ಮಳೆ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇಲ್ಲ ಸ್ಕೂಲಿಂದ ಬರ್ಬೇಕಾದ್ರೆ ಆದ್ರೂ ಬರ್ಬಾರ್ದಾ? ಪ್ರವೀಣ, ಪ್ರವೀಣ ಬಾರ್ಲಾ? ಅಯ್ಯೋ ಮಳೆ ಬೇರೆ ಬರ್ತಿದೆ. ಆ ಅಜ್ಜವನ್ಗೆ ಹೇಳಿ ಏನಾದ್ರೂ ಬಿಸಿ ಬಿಸಿಯಾಗಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರ್ತೈತೆ, ಇಲ್ಲ ಅಂತ ಹೇಳೋದೇ ಇಲ್ಲ ಪುಟ್ಟವ. ಅವನ್ ಹೆಂಗಾದ್ರ ಮಾಡಿ ಅವ ಅವ ನಮ್ಮ ಪುಟ್ಟವನ್ ಕೇಳ್ತೀನಿ ಅನ್ಬಿಟ್ಟು ಹೇಳ್ಬಿಡ್ಬೇಕು. ಮನೇಲಿ ಏನೋ ನಿಂದಿಲ್ಲ ಅಲ್ವಾ ಪ್ರವೀಣ? ಹೋಗು, ಆ ಟವಲು ಅಜ್ಜಿಂದ ಎತ್ಕೊಂಬಂದು ತಲೆ ಸಿಟ್ಕೊ. ಒಂಚೂರು ನೆಂದಿರಂಗ್ ಕಾಣಿಸ್ತಿ. ಅಜ್ಜವ ನಾನೇನ್ ನೆಂದಿಲ್ಲ, ನೀನೇನ್ ತಲೆ ಕೆಡ್ಸ್ಕೊಬೇಡ. ಅಜ್ಜವ ಅಜ್ಜವ ಬಿಸಿ ಬಿಸಿಯಾಗಿ ನನ್ಗೆ ನನ್ಗೆ ಅದೇನು ಅಂತ ಹೇಳು ಕುಸೆ. ನನಗೆ ನನಗೆ ಅಂದ್ರೆ ಅದೇನಂತ ಹೇಳಿ? ಬೋಂಡ ಬಜ್ಜಿ ಬೇಕಾ ಇಲ್ಲ ಏನ್ ಬೇಕು? ಅಜ್ಜವ ಅಜ್ಜವ ನಂಗೆ ನಾಲ್ಕು ನಾಲ್ಕು ಬಜ್ಜಿನೋ ಅಥವಾ ಬೋಂಡನೋ ಏನೋ ಒಟ್ಟು ಬಿಸಿ ಬಿಸಿಯಾಗಿ ಮಾಡ್ಕೊಡೆ, ನಂಗೆ ತಿನ್ಬೇಕು ಅಂತ ಅನಿಸ್ತೈತೆ. ಅಯ್ಯೋ ಅಷ್ಟೇನೇನೋ ಪ್ರವೀಣ, ಆಯ್ತು ಸರಿ ಮಾಡ್ಕೊಟ್ಟನು, ಹೋಗು ಮೊದ್ಲು ಹೋಗಿ ಅಜ್ಜಂದು ಟವಲ್ ಎತ್ಕೊಂಡು ನೀಟಾಗಿ ತಲೆ ಎಲ್ಲ ಒರ್ಸ್ಕೊ ಹೋಗಪ್ಪ. ಈ ಹುಡ್ಗಂದೇನು ಲ ಪ್ರವೀಣ, ಬರ್ತೀಯೋ ಇಲ್ವೇನೋ? ಇದ್ಯಾಕೆ ಪದ್ದಿ ಬಾರೆ ಒಳಕ್ಕೆ? ಏ ಏನೋ ಮಾಡ್ತಿದ್ಯಾ, ಬಿರ್ಬಿಡ್ ಮಾರು. ಮನೇಲಿ ತುಂಬಾ ಕೆಲ್ಸ ಐತೆ, ಬಾ ಹೋಮ್ವರ್ಕ್ ಬರ್ಕೊಳ್ವೆ ಹಂಗೆ ನೀನು. ಅಯ್ಯೋ ಅವನಿಗೆ ಬಜ್ಜಿನೋ ಬೋಂಡನೋ ಬೇಕಂತೆ, ನಾ ಮಾಡ್ಕೊಡ್ತೀನಿ, ಇಲ್ಲ ಕೂತ್ಕೋ, ಇಬ್ರು ತಿನ್ಕೊಂಡು ಹೋಗೋರಂತೆ. ಏನೋ ಬಜ್ಜಿನೋ ಬೋಂಡ ಬೇಕಂತ ಇವನಿಗೆ, ಯಾಕೋ ಬೇಕೇನೋ ಓದೆ ನಿನಗೆ, ತೊಂದರೆ ಕೊಡ್ಬಾರ್ದು ಅಂತ ಎಷ್ಟಸಲ ಹೇಳಿದೀನಿ. ನಾನೇನಿಲ್ಲ ಆಮೇಲೆ ಅವ ನನ್ನ ಮೊಮ್ಮಗ ಸುಮ್ಮನೆ ಅವ್ನು ಕೇಳಿದ್ನ ಮಾಡ್ಕೊಡೋದ್ ಕರ್ತವ್ಯ ನಂದು. ನೀನ್ ಬರಕ್ ಹೋಗ್ಬೇಡ ಆ ಮದ್ ಮಧ್ಯ ಮೂಗ್ ತೋರ್ಸ್ಕೊಂಡು, ಆಮೇಲೆ ಏನಿಲ್ಲ ನಿನ್ನ ಗ್ರಾಚಾರ ಇಳಿಸ್ಬಿಡ್ತೀನಿ. ಅಯ್ಯೋ ಅಂಗಲ್ ಪುಟ್ಟವ, ಕಷ್ಟ ನಿನ್ಗೆ ಆಯ್ತೈತೆ, ಸುಮ್ಕೆ ಇರು, ಗೊತ್ತಾಗಕ್ಕಿಲ್ಲ ನಿಂಗೆ. ಹಂಗೂ ಇಲ್ಲ ಹಿಂಗೂ ಇಲ್ಲ, ನೀನೇನು ಮಾತಾಡ್ಬೇಡ, ನಾ ಕಂಡಿದ್ದೀನಿ ನೀ ಏನ್ ಮಾಡ್ಕೊಡ್ಬೇಕು ಏನ್ ಮಾಡ್ಕೊಡ್ಬಾರ್ದು. ಸುಮ್ಮನೆ ಇರು ನೀನು. ಒಂದ್ ಐದು ಬೋಂಡ ತಿನ್ಕೋ ಹೋಗುವೆ, ಪ್ರವೀಣನ್ಗೂ ಮಾಡ್ಕೊಡ್ತೀನಿ, ಅವನೇ ಎಷ್ಟು ಬೇಕೋ ಅಷ್ಟು ತಿನ್ಕಲಿ. ಮತ್ತೆ ನನ್ನ ಗಂಡನ್ಗೆ ಅವ ಬಂದ ಅವ್ನಿಗೆ ಏನೇನು ಮಾಡ್ಕೊಡ್ಬೇಕು ಅಷ್ಟೇ ಮಾಡ್ಕೊಡೋದು, ಜಾಸ್ತಿ ಎಣ್ಣೆ ಪದಾರ್ಥ ಕೊಡಕ್ಕಿಲ್ಲ ಅಂತವ್ರೆ. ನಾನು ನೋಡ್ಕೊತೀನಿ, ನಿಮ್ಮಿಬ್ಬರಿಗೂ ಚೆನ್ನಾಗಿ ಮಾಡ್ಕೊಡ್ತೀನಿ ಬರ್ರಿ. ಏ ಏನ್ ಪುಟ್ಟವ, ಅವ್ನು ಕೇಳಿದ ತಕ್ಷಣ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಒಳ್ಳೆ ಚಿಕ್ಕ ಹುಡುಗರು ಥರ ಆಟ ಆಡಿದೆ. ಅವನ ಆಟ ಆಡಿ ಇಲ್ವೇ ಹಂಗೆ, ಇದೆಲ್ಲ ಬೇಕೇ? ಅವ್ನ್ ಬೇಕು ಅಂದ್ರೆ ಅದು ಬೇಕು, ಸುಮ್ಕೆ ಇದು ಏನಾಗಲ್ಲ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.